ನಾನು ರಾಜೀನಾಮೆ ಕೊಟ್ಟೆ.
ಆಡಿಯೋ ಇದೆ ಅಂತ ಸಚಿವರು
ಆಡಿಯೋ
ಆಡಿಯೋದಲ್ಲಿ ತಮ್ಮ ಹೆಸರು ಮತ್ತೆ ತಮ್ಮ ಪುತ್ರ ಹೆಸರು ಉಲ್ಲೇಖ
ಕೊಡ್ಬೇಕು ಅಂತ ಮಾತಾಡಿದ್ದಾರೆ.
ಆಡಿಯೋ ನಿನ್ ಮೇಲೆ ಮಾಡ್ಕೊಳ್ತಾ, ನಿನ್ ಮೇಲೆ ಪ್ರಮುಖ ಹಾಕೊಳ್ತಾ, ಯಾವನೋ ಬಾಳೆ ಯಾವನೋ ಹೆಸರು ಕೆಡ್ಸಕ ನನ್ನ ಹೆಸರು ದುರುಪಯೋಗ ಮಾಡ್ಕೊಳಕ್ ಕೊಟ್ಟಿರ್ತಾನೆ, ನಾನು ರಾಜೀನಾಮೆ ಕೊಟ್ಟಿರ್ತಾನೆ.
ಹಂಗಲ್ಲ ಸರ್, ಒಬ್ಬ ಇಲಾಖಾ ಸಚಿವರ ಹೆಸರು ಹೇಳಿದಾಗ, ಬೇರೆದವ್ರ ಹೆಸರು ಹೇಳಿದಾಗ ಏನಾಗಲ್ಲ. ಇಲಾಖಾ ಸಚಿವರು ಮತ್ತೆ ಅವರ ಪುತ್ರರ ಹೆಸರು ಹೇಳಿದಾಗ ಸಾಮಾನ್ಯವಾಗಿ ಪ್ರಶ್ನೆ
ಇಲಾಖೆ ಸಚಿವರಲ್ಲ
ಬಿಜಾಪುರ
ಮೂಡುತ್ತೆ.
ನೋಡಪ್ಪ, ರಾಜೀನಾಮೆ ಕೇಳೋರ್ಗೆ ಎಫ್ I R ಆಗಿತ್ತು ಲೋಕಾಯುಕ್ತವ್ರಿಗೆ.
ಬಿಜಾಪುರ
ಎಷ್ಟು ಮಂದಿ ಎಷ್ಟು ಮಂದಿ ಮೇಲೆ ಎಫ್ I R ಆಗಿತ್ತಲ್ಲ, ರಾಜೀನಾಮೆ ಕೊಟ್ಟ.
ಸರ್, ಈ ಕಡೆ ಕ್ಯಾಮ್ರಾ ಕ್ಯಾಮ್ರಾ
ನನ್ನ ಮೇಲೆ ಎಫ್ I R ಆಗೈತೆ.
ಈಶ್ವರಪ್ಪ ರಾಜೀನಾಮೆ ಕೊಟ್ಟಿದ್ದಾರೆ.
ಈಶ್ವರಪ್ಪ ಒಂದು ಸಿಕ್ಕಿದಲ್ಲ, ಡಾಕ್ಯುಮೆಂಟ್ಸ್ ಇತ್ತು, ಪುರಾವೆಗಳಿದ್ದು, ಒಂದ್ ಮೇಲೆ ಬರ್ದಿದ್ರು. ನಂದೇನಿದೆ? ಯಾರು ಕೇಳಿದಾರ? ನಾನು ಯಾರ ಹತ್ರ ಹೋಗಿದ್ದೀನ? ನಾನ್ ಸುಧಾರಣೆ ತಂದಿದ್ದೀನಿ ಡಿಪಾರ್ಟ್ಮೆಂಟ್ ಅಲ್ಲಿ.
ಪದೇ ಪದೇ ಸರ್, ಪದೇ ಪದೇ ನಿಮ್ಮ ನಿಮ್ಮನ್ನ
ಅದೇ ಯಾಕೆ ಸರ್ ಪದೇ ಪದೇ
ಸಿಎಂ ಜೊತೆ ಏನಾದ್ರು
ಯಾಕೆ ಟಾರ್ಗೆಟ್
ಇದು ಮೂರನೇ ಬಾರಿ ಪದೇ ಪದೇ ಬರ್ತಾ ಇದೆಯಲ್ಲ ಸರ್?
ಮಾತಾಡ್ರಿ ಈ ವಿಚಾರ?
ಇಲಾಖೆ ಅಧಿಕಾರಿ
ಈ ವಿಷಯನೇ ತೆಗಿಯಂಗಿಲ್ಲ. ಕಾರಣ ಏನಂದ್ರೆ ನಾನ್ ತಪ್ಪು ಮಾಡಿಲ್ಲ, ತಪ್ಪು ಮಾಡುವುದು ಇಲ್ಲ.
ಸರ್, ಈಗ ಪದೇ ಪದೇ ನಿಮ್ ಮೇಲೇನೆ ಮೂರನೇ ಬಾರಿ ಈ ತರ ಆರೋಪ.
ಸರ್, ಇನ್- ಹಿಂದೆನೂ ಈ ತರ ನಿಮ್ಮನ್ನ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ?
ಟಾರ್ಗೆಟ್ ಮಾಡ್ತಾರೆ ರಾಜಕಾರಣದಲ್ಲಿ. ಅವ್ರಿಗೆ ಅಧಿವೇಶನ ನಡೆಯೋದು ಬೇಡ. ಕೇಂದ್ರ ಸರ್ಕಾರ ತಂದಂತ ಕೆಲವು ಕಾನೂನುಗಳ ಬಗ್ಗೆ ಚರ್ಚೆ ಆಗ್ಬೇಕಾಗಿದೆ. ಅವೆಲ್ಲ ಆಗ್ಲಿಕ್ಕೆ ಇದಾಗತ್ತೆ, ಅದನ್ನ ತಡೆಯೋಣ ಅಂತೇಳಿ ಇಂಥ ಕೆಲಸ ಮಾಡ್ತಾರೆ. ಸುಳ್ಳು ಸುದ್ದಿ ಹಬ್ಸೋದು, ಸುಳ್ಳನ್ನು ಪ್ರಚಾರ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ.
ಒಂದು ಧರಣಿ ಮಾಡ್ತಿದ್ದಾರೆ ಸರ್, ಈಗ ಚರ್ಚೆಗೆ ರೆಡಿ ಇದ್ದೀರಾ ಸರ್ ತಾವು?
ಈಗ ಬಿಜೆಪಿ ಅವರು ನಿಮ್ಮ ರಾಜೀನಾಮೆ ಕೊಡೋ ತನಕ ನಾವು ಬಿಡಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಏನ್ ಅವ್ರು ಹೇಳಿದ ತಕ್ಷಣ ರಾಜೀನಾಮೆ ಕೊಡ್ಬೇಕಾ? ಅವರ ಮಂತ್ರಿ ಮಾಡ್ತಾರೆ.
ಅದೇ ಕೇರಳ ಮತ್ತೆ ಅಸ್ಸಾಂಗೆಲ್ಲ ಇದರಿಂದ ಹಣ ಹೋಗ್ತಾ ಇದೆ.
ಈಗ ಅಶೋಕ್ ಅವರು ಮಾಧ್ಯಮದಲ್ಲಿ ಹೇಳಿದ್ರು.
ಹಾ,
ಅಸ್ಸಾಮು ಕೇರಳ ಚುನಾವಣೆ ಬರ್ತಾ ಇದೆ, ಅಲ್ಲಿಗೆ ಹಣ ಹೋಗ್ತಾ ಇದೆ.
ಚುನಾವಣೆ ಬಂದಾಗ ಒಮ್ಮೆ ಹೇಳಿದ್ರಲ್ಲ, ಪ್ರಧಾನ ಮಂತ್ರಿಗಳು ಹೇಳಿದಾಗ, ಸಿದ್ದರಾಮಯ್ಯ ಸಾಹೇಬ್ ಹೇಳಿದಾಗ, ಪ್ರೂಫ್ ಮಾಡೋಣಪ್ಪ ರಾಜೀನಾಮೆ ಕೊಡ್ತೀನಿ.
ಮೂರನೇ ಸಲ ಹೇಳಿದ್ರು.
ಪ್ರೂವ್ ಮಾಡಿದ್ರ?
ಅದೀಗ ಅಶೋಕ್ ಅವರು ಸವಾಲ್ ಹಾಕಿದ್ದಾರೆ, ನನ್ನ ಹತ್ರ ಎಲ್ಲಾ ದಾಖಲೆಗಳಿವೆ, ಒಂದ್ ವೇಳೆ ನಾನು ತಪ್ಪಾಗಿ ಮಾತಾಡಿದ್ರೆ ನಾನೇ ರಾಜೀನಾಮೆ ಕೊಡ್ತೀನಿ ಅಂತ.
ನನ್ನ ಹತ್ರನೂ ದಾಖಲೆಗಳದಾವ, ನಾನು ಬಿಡುಗಡೆ ಮಾಡ್ತೀನಿ. ಏನದ ಬಹಳ ಬಿಚ್ಚಿ ಹೇಳ್ತೀನಿ, ಪ್ರಸಂಗ ಬರ್ಲಿ. ಕೆಲವು ಮಂದಿ ನಾವು ಪರಿಸ್ಥಿತಿ ಯಾವ
ಸರ್, ಸರ್, ಸಿಎಂ ವಿವರಣೆಯನ್ನು ಕೊಳ್ಳಿ ಕೇಳಿಲ್ವಾ ಸರ್?
ಯಾರು
ಸಿಎಂ
ಈ ಕಡೆ ಈ ಕಡೆ
ಸಿ ಎಂ ವಿವರಣೆ ಕೇಳ ಪ್ರಶ್ನೆನೇ ಇಲ್ಲ ರೀ. ಏನ್ ತಪ್ಪು ಮಾಡಿದ್ರು
ಸರ್, ಈಗ ಬಿಜೆಪಿ ಆರೋಪ ಮಾಡ್ತಿರುವಂತದ್ದು ಲೋಕಾಯುಕ್ತ ದೂರ ಆಗಿದೆ, ರಾಜೀನಾಮೆ ಕೊಡ್ಲಿ, ಕೊಟ್ಟು ತನಿಖೆ ಎದುರಿಸಲಿ ಅಂತ ಹೇಳಿ.
ಎಲ್ಲ ಸುಳ್ಳು. ಲೋಕ ಲೋಕಾಯುಕ್ತರು ಎಷ್ಟ್ ಮಂದಿ ಮೇಲೆ ಕೊಟ್ರು? ರಾಜೀನಾಮೆ ಕೊಟ್ರ ಅವರು ಸಚಿವರ ಮೇಲೆ.
ಸಚಿವರಾಗಿ ಸರ್ ನಿಮ್ಮಲ್ಲೇ
ಅವರು ಲೋಕಾಯುಕ್ತವರು ಬರೀ ದೂರ ಯಾವನೋ ಕೊಟ್ಟ ತಕ್ಷಣ ಸಚಿವರು ರಾಜೀನಾಮೆ.
ಸರ್, ಶಾಸಕ ಎಚ್ ಟಿ ಮಂಜು ಕೂಡ ಶಾಸಕ ಎಚ್ ಟಿ ಮಂಜು ಕೂಡ ಆರೋಪ ಮಾಡಿದ್ದಾರೆ ಸರ್.
ಈಶ್ವರಪ್ಪ ರಾಜೀನಾಮೆ ಕೇಳಿದ್ರಿ? ಎಲ್ಲರೂ ಐತಪ್ಪ, ಮಂದಿ ಯಾರು ದುಡ್ಡು ಕೊಟ್ಟ ಆಯ್ತು ನನ್ನ ಮೇಲೆ
ಸರ್, ನೀವು ಈಶ್ವರಪ್ಪ ಅವರು ರಾಜೀನಾಮೆ ಕೊಟ್ಟಿದ್ರಿ, ಧರಣಿ ಮಾಡಿ.
ಈಶ್ವರಪ್ಪನ್ ಕೇಳಿತ್ತ ಅವನ ಹೆಸರು ಬರ್ತಿತ್ತ, ಅವನ್ ಸಾಯವ ಅಲ್ಲಿ ದುಡ್ಡು ಕೊಟ್ಟದ್ದಿತ್ತು, ಅವನ್ ಟೆಂಡರ್ ಕೊಟ್ಟದಿತ್ತು, ಎಲ್ಲ.
ಇಲ್ಲೂ ಕೂಡ ನೀವು ಸಚಿವರ ಹೆಸರು ಹೇಳಿದ್ರೆ ಸಚಿವರಿಗೆ ರಿಪೋರ್ಟ್ ಕೊಟ್ಟಿದ್ದಾರೆ ಅಧಿಕಾರಿಗಳು ಹೇಳಿದಾರೆ ಸರ್, ಅದನ್ನ ಅವರು ಬಿಜೆಪಿ ಹೇಳ್ತಾ ಇದ್ದಾರೆ ಸರ್.
ಇಲ್ಲೂ ಕೂಡ ನಿಮ್ಮ ಆಡಿಯೋ
ಯಾವೊಬ್ಬ ತನ್ನ ಸ್ವಾರ್ಥಕ್ಕಾಗಿ ಮಂತ್ರಿ ಹೆಸರು ದುರುಪಯೋಗ ಮಾಡ್ಕೊಳ್ತಾನೆ. ನನ್ನ ಹತ್ತಿರ ನಾನೇ ಇದು ಇದು ನಂತರ ಫೈಲ್ ಬರಲ್ಲ, ಅಲ್ಲೇ ಎಲೆಕ್ಷನ್ ಅಲ್ಲೇ ಮುಗಿದು ಹೋಗ್ಬಿಡುತ್ತೆ. ಏನ್ ನಾನು ಎಷ್ಟು ನನ್ನ ಫೈಲ್ ಬಂದ ನಾನು ಎಷ್ಟು ತಗೊಂಡ್ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಸರ್, ಹೇಳಿರೋನು ಆಫೀಸ್ ಪಿ ಒನ್ ಅಲ್ಲ, ಒಬ್ಬ ನಿಮ್ಮ ಜಿಲ್ಲೆ ಡಿ ಸಿ ಅವರು ಅವ್ರು ಹೇಳಿರೋದು.
ಸಂಬಂಧಪಟ್ಟಂತ ಅಧಿಕಾರಿಗಳೇ ಅದು.
ಡಿ ಸಿನ ಹೇಳ್ತಾನೆ, ನನ್ನ ಹೆಸರು ದುರುಪಯೋಗ ಮಾಡ್ಕೊಂಡು ದುಡ್ಡು ಕಲೆಕ್ಟ್ ಮಾಡಕ್ ಹೇಳಿರ್ತಾನೆ.
ಸುಮ್ ಸುಮ್ನೆ ಹೆಂಗ್ ಹೇಳ್ತಾನೆ ಸರ್?
ಹಾ, ಸುಮ್ ಸುಮ್ನೆ ಹೇಳುದಿಲ್ಲ.
ಸುಮ್ ಸುಮ್ನೆ ಹೆಂಗ್ ಹೇಳ್ತಾನೆ?
ಸರ್, ವೈಯಕ್ತಿಕವಾಗಿ ಏನಾದ್ರೂ ತೇಜೋವಧೆ ಮಾಡೋದೈತಾ ಸರ್?
ಸರ್, ಈಗ ಹೊಣೆ ಅಧಿಕಾರಿಗಳು ಸರ್.
ನನ್ನ ಹೆಸರು ತೇಜೋವಧೆ ಮಾಡ್ಲಿಕ್ಕೆ ಇಂಥವೆಲ್ಲ.